ಹಾಂ ಬ್ರದರ್, ಹಾಯ್ ಹಾಯ್. ತಿಂಡಿ ಆಯಿತಾ? ಏನು ಮಾಡ್ತಾಯಿದ್ದೀರಾ? ತಂಗಿ ಮಕ್ಕೊಂಡೈತಿ, ಬಾಯ್ ಮಾಡಬೇಡ್ರಿ.
ಶುಭೋದಯ ನೇತ್ರ, ತಿಂಡಿ ಆಯ್ತಾ? ಆಯಿತು ಬ್ರದರ್, ಆಯಿತು. ನಿಮ್ದು ಆಯ್ತಾ? ತಗೋ ಹಿಡಿ ಬಾ. ಏಯ್, ಬಾಯ್ ಮಾಡಬೇಡ್ರಿ. ನಂದು ಆಯಿತು. ಹೌದಾ, ಏನು ಮಾಡಿದ್ರಿ brother? Hi Basavaraj brother, hi. ತಿಂಡಿ ಆಯಿತಾ? ಏನು ಮಾಡ್ತಾ ಇದ್ದೀರಾ? Welcome live. Good morning, good morning, very good morning brother. Hi hi brother, hi Gowda brother. ತಿಂಡಿ ಆಯಿತಾ? ಏನು ಮಾಡ್ತಾ ಇದ್ದೀರಾ ಬ್ರದರ್? ತಿಂಡಿ ಆಯಿತು, ಆಯಿತು ಬ್ರದರ್, ಆಯಿತು. ನಿಮ್ದಾಯ್ತಾ? ಏನು ಮಾಡಿದ್ರಿ ತಿಂಡಿ ಇವತ್ತು? ನಾಷ್ಟ ಮಾಡಕಂತೀರಿ? ಹಾಂ ಬ್ರದರ್, ಇಲ್ಲ, ಮಾಡಿದೆ ಆಗಲೇ. ನಾಷ್ಟ ಏನೂ ಮಾಡ್ತಾ ಇಲ್ಲ, ಬಾಯಲ್ಲೆಲ್ಲ ಗುಳ್ಳೆ ಬಂದುಬಿಟ್ಟಿದೆ, ಅದಕ್ಕೆ ಹಣ್ಣು ತಿಂದೆ ನೋಡಿ.
ಏ, ಅಲ್ಲಿ ಹೋಗ್ಬೇಡ್ರಿ. ಏ, ಬರ್ರಿ ಬರ್ರಿ ಈ ಕಡೆ. ಹ್ಞೂ, ತಿನ್ನು. ಕೊಡು. ಬೇಕಂದ್ರೆ ಇಲ್ಲಿ ಅದಾವ ನೋಡು ಒಯ್. ಹೌದಾ ಬ್ರದರ್, ಹೌದಾ? ತಿಂತೀನಿ ಬ್ರದರ್. ನಾನು ಹಾಕಿದ್ದು ಓದಿಲ್ಲ ನೇತ್ರ? ಇಲ್ಲ ಬ್ರದರ್, ಓದಿದೆ. ನಂದಾಯಿತು. ಶುಭೋದಯ ನೇತ್ರ, ತಿಂಡಿ ಆಯ್ತಾ ಅಂತ ಅಂದ್ರಲ್ವಾ, ಓದಿದ್ದೀನಿ ಬ್ರದರ್, ಆವಾಗಲೇ ಓದಿದ್ದೀನಿ. ಹ್ಞೂ, ಅಲ್ಲಿ ಹೋದ್ಲು ಮೇಲೆ. ಏನೂ ಇಲ್ಲ ಬ್ರದರ್, ಹೌಸ್ ವೈಫು ನಾನು, ಮನೆಯಲ್ಲೇ ಇರ್ತೀನಿ. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ಅದನ್ನು ನೋಡಿಕೊಂಡು ಮನೆಯಲ್ಲೇ ಇದ್ದೀನಿ ನೋಡಿ. ಹಸ್ಬೆಂಡ್ ಏನು ಮಾಡ್ತಾರೆ? ಅವರು ಕಂಪ್ನೀಲಿ ಹೋಗ್ತಾರೆ ಬ್ರದರ್, ಕಂಪ್ನಿ ಕೆಲ್ಸಕ್ಕೆ ಹೋಗ್ತಾರೆ.
Hi hi. ಏನೂ ಇಲ್ಲ ಬ್ರದರ್, ಏನೂ ಇಲ್ಲ ನೋಡಿ. Hi hi sister, hi. ತಿಂಡಿ ಆಯಿತಾ? ಏನು ಮಾಡ್ತಾಯಿದ್ದೀರಾ ಸಿಸ್ಟರ್? ಯಾರ್ದು ಬ್ರದರ್, ಯಾರ್ದು? ಡೈಲಿ ವಿಡಿಯೋ ಹಾಕ್ತಾ ಇರ್ತೀನಿ ನೋಡಿ ನಾನು. Veeresh hi hi. Basavaraj brother, daily video ಹಾಕ್ತಾ ಇರ್ತೀನಿ ನಾನು.
ಡೈಲಿ ರುಟೀನ್ ಹಾಕಿದ್ದೀನಿ ನೋಡಿ ಬ್ರದರ್, ವಿಡಿಯೋ ಹಾಕಿದ್ದೀನಿ ನೋಡಿ. ಏನೇನು ಮಾಡ್ತೀನಿ, ಏನು ಎಲ್ಲ ಕೆಲಸ, ಏನೇನು ನನ್ನ ಮಕ್ಕಳು ಕಟ್ಕೊಂಡು ನಾನು ಏನೇನು ಮಾಡ್ತೀನಿ ಅಂತ ಎಲ್ಲ ಹಾಕಿದ್ದೀನಿ ನೋಡಿ. ಹಾಯ್ ಅಕ್ಕ, ಹಾಯ್ ಬ್ರದರ್, ಹಾಯ್. ತಿಂಡಿ ಆಯಿತಾ? ಏನು ಮಾಡ್ತಾಯಿದ್ದೀರಾ? Good morning brother, very good morning. Thank you brother, thank you so much ಕೊಟ್ಟಿದ್ದಕ್ಕೆ. Thank you so much. Support ಮಾಡ್ತಾಯಿದ್ದೀರಾ ಲೈವಲ್ಲಿ, thank you so much ಎಲ್ರಿಗೂ. ನಂದು ಆಯಿತು ನೋಡಿ ಬ್ರದರ್, ನಾನು ಮಾಡಿಕೊಂಡೆ. ಇವಾಗ ಲೈವ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆನಂದ್ ಬ್ರದರ್ ಹಾಯ್ ಹಾಯ್. ತಿಂಡಿ ಆಯಿತಾ? ಏನು ಮಾಡ್ತಾಯಿದ್ದೀರಾ? ಇವಾಗ ಭಾಳ ದಿನ ಆಯಿತು ಲೈವೇ ಬಂದಿರಲಿಲ್ಲ, ಹಾಗಾಗಿ ಲೈವ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಯಾರೂ ಕನೆಕ್ಟ್ ಆಗ್ತಾಯಿಲ್ಲ ನೋಡಿ. ಹೌದಾ ಬ್ರದರ್, ಹೌದಾ? Thank you brother, ನೋಡಿದ್ದೀರಾ? ಕೆಂಡ ಸಂಪಿಗೆ ಸೀರಿಯಲ್ ಮಾಡ್ತಾರೆ ನೋಡಿ ಬ್ರದರ್ ಅವರು. ಅಣ್ಣ ಇಲ್ಲೇ ಇದ್ದಾರೆ ಮೇಲೆ, ಅವರು ಬಾಡಿಗೆ ಹಾಕಿದ್ದಾರೆ. ಕೆಂಡೆ ಸಂಪಿಗೆ ಸೀರಿಯಲಲ್ಲಿ ಡಾಕ್ಟ್ರ್ ಆ್ಯಕ್ಟ್ ಮಾಡಿದ್ದಾರೆ.
ಹೌದಾ ಬ್ರದರ್, ಹೌದಾ? ಮುಗಿದಿದೆ ಅದು ಧಾರಾವಾಹಿ ಮುಗೀತು. ಹ್ಞೂ ಹ್ಞೂ ಹ್ಞೂ. ಎಲ್ಲಿ ಹೋಗಿದ್ದಿ? ಹ್ಞೂ. ಯಾರು ಹೋಗಿದ್ರು? ಹ್ಞೂ ಹ್ಞೂ. ಇನ್ನೂ ಒಂದು ಯಾವಾಗೋ ಮಾಡ್ತಾರಂತೆ. ಇನ್ನೂ ಒಂದು ಸೀರಿಯಲಲ್ಲಿ ಬರ್ತೆ ಅಕ್ಕ, ಮಾಡಬೇಕು ಅಂತ ಹೇಳಿದ್ದಾರೆ. ಮಾಡ್ತಾರೆ ಇನ್ನೂ ಒಂದು ಸೀರಿಯಲ್. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಸೂಪರ್ ಆಗಿದೆ ನೋಡಿ ಬ್ರದರ್. ನೀವು ಹೇಗಿದ್ದೀರಾ ಸಿದ್ದು ಬ್ರದರ್? ಹೆಂಗದಿರಿ? ಸೂಪರ್ ಇದೆ ನೋಡಿ ಬ್ರದರ್. ನಿಮ್ಮ ಚಾನಲ್ಗೆ ಕನೆಕ್ಟ್ ಆಗಿ ಮಾ. ಆಗ್ತೀನಿ ಬ್ರದರ್, ಆಗ್ತೀನಿ. ಲೈಕ್ ಡನ್ ಮಾ. Thank you brother, thank you so much.
ನನಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾರೆ, ನಾನು ಖಂಡಿತ ಅವರಿಗೆ ಸಪೋರ್ಟ್ ಮಾಡೇ ಮಾಡಿದ್ದೀನಿ brother. Hi brother, hi Gowda Gowda brother. ನಿಮ್ಮ ಲೈವ್ ಏನು ನೋಡಿದ್ದೆ ಎಷ್ಟೋ ದಿವಸ ಆಯಿತು. ಹೌದು ಬ್ರದರ್, ಬಂದೇ ಇಲ್ಲ ನಾನು ಇತ್ತೀಚೆಗೆ ಲೈವ್ಗೆ ಬಂದಿಲ್ಲ, ಇವಾಗ ಬಂದಿದ್ದೀನಿ ನೋಡಿ. ನನ್ನ ಮಗಳು ಕಾಡಿಸ್ತಾ ಇದ್ದಾಳೆ ಇವಾಗ, ಆವಾಗಿನ ಥರ ಇಲ್ಲ ಅವಳು. ಹಾಗಾಗಿ ಟೈಮೇ ಸಿಗ್ತಾಯಿಲ್ಲ ನನಗೆ ಲೈವ್ ಮಾಡೋಕ್ಕೆ. ವಿಡಿಯೋ ಅಷ್ಟೇ ಹಾಕ್ತಾಯಿದ್ದೀನಿ, ಅದು ವಿಡಿಯೋನೂ ಓಡ್ತಾ ಇಲ್ಲ. ಹಾಗೆ ವಿಡಿಯೋ ಮಾಡಿಕೊಂಡು ಲೈವ್ ಮಾಡಬೇಕಂದ್ರೆ ಟೈಮೇ ಸಿಗ್ತಾಯಿಲ್ಲ ನೋಡಿ. ಇವಾಗ ಒಂದು ಸ್ವಲ್ಪ ಮಲಗಿದಾಳೆ, ಹಾಗಾಗಿ ಮಾಡ್ತಾಯಿದ್ದೀನಿ. ಸೊಗಸಾಗಿ ಸೀರೆ ಉಡುವ. <laughs> Thank you brother, thank you so much. ಇವಾಗೊಂದು ಹಾಕ್ತೀನಿ ನೋಡಿ ವಿಡಿಯೋನ, ಡೈಲಿ ವಿಡಿಯೋ ಹಾಕ್ತಾ ಇರ್ತೀನಿ. ಇವಾಗೊಂದು ಹಾಕಬೇಕು. ಕಮೆಂಟ್ ಹಾಕ್ತೀನಿ ಅಕ್ಕ, ಕನೆಕ್ಟ್ ಆಗಿ ಅಕ್ಕ. Okay brother, okay. ಏನೋ ಆಯ್ತಾ ಅಕ್ಕ? ಇಲ್ಲ ಬ್ರದರ್, ಸಬ್ ಇನ್ನೂ ಇದಾಗಬೇಕು, ವಾಚ್ ಅವರ್ ಆಗಿಲ್ಲ ಇನ್ನೂ. ವಿಡಿಯೋನ ಓಡ್ತಾ ಇಲ್ವಲ್ಲ ಅದಕ್ಕೆ. ವಾಚ್ ಅವರ್ ಆದರೆ ಎಲ್ಲ ಸರಿ ಹೋಗುತ್ತೆ. ಇನ್ನೂ ಅರ್ಧಕ್ಕರ್ಧ ವಾಚ್ ಅವರ್ ಆಗಬೇಕು ನಂದು. ಪೂರ್ತಿ ಅರ್ಧಕ್ಕರ್ಧ ಆಗಬೇಕು ವಾಚ್ ಅವರ್. ಯಾವಾಗ ಆಗುತ್ತೋ ಯಾವಾಗಿಲ್ಲ.
Thank you brother, thank you so much. Thank you brother, thank you so much. Hi hi. Love ಮ್ಯಾರೇಜಾ ನಿಮ್ಮದು? ಅಲ್ಲ ಬ್ರದರ್, ಅಲ್ಲ, ಅರೇಂಜ್ ಮ್ಯಾರೇಜು. ಮೇಲೇ ನೋಡ್ತಾ ಇದ್ದೀರಲ್ಲ, ನನ್ನ ಮಗ ಕುಂತವನೇ, ಅವನು ಏನೇನೋ ಇದನ್ನು ಮಾಡ್ತಾಯಿದ್ದ, ಅದಕ್ಕೆ ಅವನ ಕಡೆ ಲಕ್ಷ್ಯ ಕೊಟ್ಟಿದ್ದೀನಿ ನೋಡಿ. ತಿಂಡಿ ಆಯಿತಾ? ಆಯಿತು ಬ್ರದರ್, ಆಯಿತು. ನಿಮ್ದು ಆಯಿತಾ ಸೂರ್ಯ ಬ್ರದರ್? ಹ್ಞೂ ಹ್ಞೂ ಹಂಗೆ ಅನ್ಬಾರ್ದು.
ನಾನು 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 ನಾನು
ಅಕ್ಕನ ಕರಿ ಹೋಗಿ ಆಟ ಆಡಕ್ಕೆ. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಹೌದು ಬ್ರದರ್, ಇವತ್ತು ಬಂದೆ ನೋಡಿ. Thank you brother, ನಿಮ್ಮ ವಿಡಿಯೋವನ್ನು ನೋಡ್ತಾ ಇರ್ತೀವಿ. Thank you brother, thank you so much. ನೋಡಿ ಬ್ರದರ್, ನೋಡಿ, ಸಪೋರ್ಟ್ ಮಾಡಿ ಬ್ರದರ್. ನಿಮ್ಮ ಸಪೋರ್ಟ್ ಇದ್ದರೆ ಬೇಗ ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ವಾಚ್ ಅವರ್ ಏನು ಕಂಪ್ಲೀಟ್ ಆಗುತ್ತೆ ಅಂತ ಅನ್ನಿಸ್ತಾ ಇಲ್ಲ ನನಗೆ, ಇನ್ನು ಅರ್ಧಕ್ಕರ್ಧ ಇದೆ. Hi hi hi. ಇಷ್ಟು ದಿನ ಇಲ್ಲೇ ಇದ್ದೀರಿ, ಹೆಂಗಿದ್ದೀರಿ? ಆರಾಮಿದೆ ನೋಡಿ ಬ್ರದರ್, ನೀವು ಹೆಂಗಿದ್ದೀರಿ?
ನಾನು
ಹ್ಞೂ ಮುರ್ದೈತೇನು? ಯಾರು ಮುರ್ದಾರ? ಯಾವಾಗ ಯಾವಾಗ ಮುರ್ದ? ಹಾಯ್ ಕನ್ನಡತಿ, ಶುಭೋದಯ. Thank you brother, thank you so much. ನಿಮಗೂ ಸೇಮ್ ಟು ಬ್ರದರ್.
ಅದಕ್ಕದು ಮುಂದಕ್ಕದು ಮುಂದಕ್ಕದು ಚಿಚ್ಚಿ ಮಾಡಿತ್ತು.
ಮಕ್ಕಳನ್ನು ಹುಷಾರಾಗಿ ನೋಡಿಕೊಳ್ಳಿ. ಹೌದು ಬ್ರದರ್, ಹೌದು.
ಮರಿ ಮರಿ.
ಅವ್ರ ಸಲುವಾಗಿನೇ ಇವಾಗ ಲೈವ್ ಬಿಟ್ಬಿಟ್ಟಿದ್ದೀನಿ ನೋಡಿ ನಾನು. ಏನು ಹೆಸರು ರೀ ಗೊಂಬೆದು? ಅವಳ ಹೆಸರು ಮಾನ್ಯತಾ ಅಂತ ನೋಡಿ. ಇವನ ಹೆಸರು ಕೌಶಿಕ್. ಅವಳು ಮಲಗಿದ್ದಾಳೆ ಇವಾಗ.
ಅವ್ರ ಸಲುವಾಗಿಯೇ ಇವಾಗ ಲೈವ್ ಬಿಟ್ಬಿಟ್ಟಿದ್ದೀನಿ ನಾನು. ನೋಡೋಣ, ಅವ್ರು ದೊಡ್ಡವರಾದ್ಮೇಲೆ ವಿಡಿಯೋ ಅಂತೂ ಹಾಕ್ಕೊತ ಹೋಗೋಣ, ಕಂಪ್ಲೀಟ್ ಆದರೆ ಆಗಲಿ, ಇಲ್ಲ ಅಂದರೆ ಬಿಡಲಿ ಅಂತ ಹೇಳಿ ವಿಡಿಯೋ ಹಾಕ್ತಾ ಇರ್ತೀನಿ. ಆದರೆ ಲೈವ್ ಮಾಡ್ತಾ ಇಲ್ಲ ನೋಡಿ. ಇವಾಗ ಅವಳಂತೂ ತುಂಬಾ ತುಂಟಿ ಆಗಿಬಿಟ್ಟಿದ್ದಾಳೆ, ಹಿಡಿಯೋಕ್ಕಾಗ್ತಾ ಇಲ್ಲ ಯಪ್ಪ.
ನೋಡಿ
ಎರಡು ಮಕ್ಕಳು ಅಷ್ಟೇನಾ ಸಿಸ್? ಹೌದು, ಒಂದು ಗಂಡು ಮಗು ಹಿರಿಯವನು, ಅವನಿಗೆ ಇವಾಗ ನಾಳೆ ನವಂಬರ್ ಹದಿನಾಲ್ಕಕ್ಕೆ ಮೂರು ವರ್ಷ ಕಂಪ್ಲೀಟು. ಇಲ್ಲ, ಬಂದಿಲ್ಲ. ಹಾಂ ಹಾಂ ಮೂರು ವರ್ಷ ಕಂಪ್ಲೀಟ್ ಅವನಿಗೆ. ನನ್ನ ಮಗಳಿಗೆ ಇವಾಗ ಡಿಸೆಂಬರ್ ಟ್ವೆಂಟಿಗೆ ವರ್ಷ ಕಂಪ್ಲೀಟ್ ಆಗುತ್ತೆ. ತಿಂಡಿ ಮಾಡಿದ್ರ? ಹಾಂ, ಆಯಿತು ಬ್ರದರ್, ಆಯಿತು. ನಿಮ್ದು ಆಯಿತಾ? Hi, good morning, very good morning brother. ತಿಂಡಿ ಆಯಿತಾ? ಏನು ಮಾಡ್ತಾಯಿದ್ದೀರಾ? Mahadevi, sorry sister. Hi hi hi. ಬನ್ನಿ ಬನ್ನಿ ಬ್ರದರ್, ಬನ್ನಿ. ಪಾಪನ್ ಆಯಿತಾ ಮೇಡಮ್? ಪಾಪನ್ನ ಅಂದರೆ ಟಿಫನ್ ಆಯಿತಾ ಮೇಡಮ್? ಆಯಿತು ಬ್ರದರ್, ಆಯಿತು. ಯಾವ ಊರು ಮೇಡಮ್ ನಿಮ್ಮದು? ನಮ್ಮದು ಗದಗ ಹತ್ರ ಮಾಚಿನಹಳ್ಳಿ ಅಂತ ಬ್ರದರ್. ನಿಮ್ಮಜ್ಜಿ ಬರಲ್ವಾ ಬೆಂಗಳೂರಿಗೆ? ಇಲ್ಲ ಬ್ರದರ್, ಅವ್ರಿಗೆ ಬೇಸರ ಆಯಿತು ಅಂತ ಹೇಳಿದರು. ಆವಾಗಲೇ ಅಮ್ಮ ಬಂದಿದ್ರಲ್ವ, ಆವಾಗ ಹೋಗ್ತೀನಿ ಅಂತ ಹೇಳಿದರು. ಬೇಡ, ಟ್ರೈನ್ ಟಿಕೆಟ್ ಮಾಡಿದ್ದೀವಿ ಅಂತ ಹೇಳಿ ಬಿಡಿಸ್ಕೊಂಡಿದ್ವಿ. ಇವಾಗ ಅಲ್ಲೇ ಬಿಟ್ಟು ಬಂದಿದ್ದೀವಿ ಊರಿಗೆ. ಇವಾಗ ಮತ್ತೆ ಮುಂದಿನ ವಾರ ಹೋಗಬೇಕು ನಾವು, ಮತ್ತೆ ಪದೇ ಪದೇ ಓಡಾಡೋಕ್ಕಾಗಲ್ವಲ್ಲ. ಇವಾಗ ನಮ್ಮ ಕೌಶಿಕನ ಬರ್ತಡೇ ಮುಡಿ ತೆಗ್ಸೋದು ನಿನ್ನೆ ವಿಡಿಯೋ ಹಾಕಿದ್ದೆ ನೋಡಿ, ನಿನ್ನೆಲ್ಲ ಶಾಪಿಂಗ್ ಮಾಡ್ಕೊಂಬಂದಿದ್ದೀವಿ. ಇವಾಗ ಇವಾಗ ನಾಳೆ ಮುಂದಿನ ವಾರ ಅಮ್ಮ ಬರ್ತಾರೆ ಕರೆಯೋಕ್ಕೆ, ಹೋಗಬೇಕು ಒಂದು ವಾರ. ಎಲ್ಲ ಮುಡಿ ತೆಗೆಸಿ ಮತ್ತೆ ಬಂದು ಮತ್ತೆ ಒಂದು ತಿಂಗಳಿಗೆ ಮತ್ತೆ ಅವಳು ಬ ಇದಕ್ಕೆ ಹೋಗಬೇಕು ಬರ್ತಡೇಗೆ. ಮದುವೆ ಎಲ್ಲ ಚೆನ್ನಾಗಿ ನಡೀತಾ ನೇತ್ರ? ಮೊನ್ನೆ ಹೋಗಿದ್ರಲ್ಲ? ಹಾಂ, ಚೆನ್ನಾಗಾಯಿತು ಬ್ರದರ್, ಸೂಪರ್ ಆಯ್ತು ನೋಡಿ. ತುಂಬಾ ಖರ್ಚು ಮಾಡಿಲ್ಲ ನೋಡಿ ಬ್ರದರ್, ಒಂದು ಲಕ್ಷ ರೂಪಾಯಿದೊಳಗೆ ಅಷ್ಟು ಗ್ರ್ಯಾಂಡ್ ಮದುವೆ ಆಗಿದೆ, ಅದು ಬೆಂಗಳೂರಲ್ಲಿ. ಸೀಸ್ ಹೌದಾ? Hi hi hi, good morning. ತಿಂಡಿ ಆಯಿತಾ? ಕಾಫಿ ಆಯಿತಾ? ಆಯಿತು ಬ್ರದರ್, ಆಯಿತು. ನಿಮ್ದು ಆಯಿತಾ? ತುಂಬ ಚೆನ್ನಾಗಾಯಿತು ಮದುವೆ. ನಾವು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಗ್ರ್ಯಾಂಡಾಗಿ ಆಗುತ್ತೆ ಅಂತ ಹೇಳಿಬಿಟ್ಟು. ಸಿಂಪಲ್ಲಾಗಿ ಅಂದ್ಕೊಂಡ್ರು ಅಷ್ಟು ಚೆನ್ನಾಗಾಗಿದೆ ನೋಡಿ. ಆ ಥರ ಮದುವೆ ಮಾಡ್ಕೊಳ್ಳೋದು ಬೆಸ್ಟು. ಕೌಶಿಕ, ಮಣ್ಣಾಟ ಆಡಬೇಡ. ಓಕೆ ಬ್ರದರ್, ಲೈವ್ ಎಂಡ್ ಮಾಡ್ತೀನಿ, ವಿಡಿಯೋ ಅಪ್ಲೋಡ್ ಮಾಡಬೇಕು ಇವಾಗ. ಬಾಯ್ ಎಲ್ರಿಗೂ, ಮತ್ತೆ ಸಿಗ್ತೀನಿ.